ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಬಂದ್ಬಿಟ್ಟು ಹರಪನಹಳ್ಳಿ ಬಸ್ ಸ್ಟ್ಯಾಂಡಲ್ಲಿದೆ ನೋಡಿ. ಇವಾಗ ಇಲ್ಲೊಂದು ಮುಂದಿದೆ ಇಲ್ಲ ಗಾಡಿ, ಇಲ್ಲಿ ಕಾಣಿಸ್ತಿದೆಯಾ? ಅದು ಬಂದ್ಬಿಟ್ಟು ಹಡಗಲಿ ಟು ಹರಪನಹಳ್ಳಿ ಹೂವಿನಹಡಗಲಿ ಡಿಪೋ ನೋಡಿ ಗಾಡಿ ಇದು. K 35 F 194 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಇಲ್ಲೊಂದು ಗಾಡಿ ಇದೆ ಅಲ್ವಾ, ಇದು ಬಂದ್ಬಿಟ್ಟು ಹಂಪಿ ರಥ ಅಂದ್ಬಿಟ್ಟು ಗಾಡಿ ಇದು, ಹಳೆಯ ಗಾಡಿ ನೋಡಿ ಯಾವ ಥರ ಇದೆ. ಇದು ಬಂದ್ಬಿಟ್ಟು ಹೂವಿನಹಡಗಲಿ ಟು ಹರಪನಹಳ್ಳಿ ಬೈ ಬಸಾಪುರ್ ಬಂಡಿ ಹೂವಿನಹಡಗಲಿ ಡಿಪೋ ನೋಡಿ ಗಾಡಿ K 35 F 133 ಗಾಡಿ ನಂಬರ್ ಬಂದ್ಬಿಟ್ಟು. ಅಲ್ಲಿದ್ದಾರಲ್ವಾ ಅವರು ದರ್ಶನ್ ಅಂದ್ಬಿಟ್ಟು ಒಳ್ಳೆ ಮಾಹಿತಿ ಕೊಡ್ತಿದ್ದಾರೆ ಇಲ್ಲಿ ಹರಪನಹಳ್ಳಿಯಲ್ಲಿ, ಅವರಿಗೆಲ್ಲ ಮಾಹಿತಿ ಗೊತ್ತಿದೆ. ನೋಡಿ ಇಲ್ಲಿ Kanakashree express Harapanahalli Haveri, Hadagali to Harapanahalli Hoovinahadagali depot ನೋಡಿ ಗಾಡಿ K 17 F 1348 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು ಹರಪನಹಳ್ಳಿ ಡಿಪೋ ಗಾಡಿ, ಸಾರಿ ಹಡಗಲಿ ಡಿಪೋ ನೋಡಿ ಗಾಡಿ ಇದು. ನೋಡಿ ಇಲ್ಲೆಲ್ಲ ಸಟ್ಲ್ ಗಾಡಿಗಳು ಜಾಸ್ತಿ ಇದೆ ಗುರು. ನೋಡಿ ಇದು ಬಂದ್ಬಿಟ್ಟು ಹರಪನಹಳ್ಳಿ ಡಿಪೋ K 35 F 37 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಬನ್ನಿ ಇದು ಯಾವ ರೂಟ್ ಹೋಗುತ್ತೆ ನೋಡೋಣ ಬನ್ನಿ. ಹರಪನಹಳ್ಳಿ ಉಚ್ಚಗಿದುರ್ಗ, ಉಚ್ಚಿದುರ್ಗ ಅಂತ ನೋಡಿ, ಉಚ್ಚಗಿದುರ್ಗ ಹರಪನಹಳ್ಳಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ ಏನು ಕ್ರೌಡ್ ಇದೆ ನೋಡಿ ಹರಪನಹಳ್ಳಿಲಿ, ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಮೂರನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಶಿವಮೊಗ್ಗ, ಚಿಕ್ಕಮಗಳೂರು, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಮಣಿಪಾಲ್, ಮಂಗಳೂರು, ಮೈಸೂರು, ಹಾಸನ, ಮಡಿಕೇರಿ. ನೋಡಿ ಇಲ್ಲೊಂದು ನೋಡಿ ನೋಡಿ 33 ಪಾಸಿಂಗ್ ಗಾಡಿ. ಕೂಡ್ಲಿಗಿ ಡಿಪೋ ಆಪ್ರೇಟ್ ಮಾಡ್ತಾರೆ ಹರಪನಹಳ್ಳಿ, ಕೊಟ್ಟೂರು, ಕೂಡಲಗಿ. ಕೂಡ್ಲಿಗಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೊಟ್ಟೂರು ಟು ಕೂಡಲಗಿ, ಯಾವುದು ಕೊಟ್ಟೂರು ನೋಡಿ, ಕೊಟ್ಟೂರು ಟು ಹರಪನಹಳ್ಳಿ, ಇದು ಕೂಡ್ಲಿಗಿ ಡಿಪೋ ಆಪ್ರೇಟ್ ಮಾಡ್ತಾರೆ ನೋಡಿ. ಇದನ್ನು ಗಾಡಿ ನಂಬರ್ ಬಂದ್ಬಿಟ್ಟು K 28 F 2073 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಇಲ್ಲಿ ಈ ರೂಟಲ್ಲಿ ಜಾಸ್ತಿ ಜನ ಹರಪನಹಳ್ಳಿ ಕೂಡ್ಲಿಗೆಯವರು ಅಂದರೆ ಗಲಾಟೆ ಮಾಡ್ಕೊಂತಿದ್ದಾರೆ, ನಾವು ಓಡಿಸ್ಬೋದಾ ನೀವು ಓಡಿಸ್ಬಾರ್ದಾ ಅಂತಂದ್ಬಿಟ್ಟು. ಎರಡು ಕೂಡ್ಲಿಗಿ ಡಿಪೋ ನೋಡಿ. ಇದು ಬಂದ್ಬಿಟ್ಟು ಹರಪನಹಳ್ಳಿ ಡಿಪೋ ನೋಡಿ K 17 F 1614 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ರೂಟ್ ಬೋರ್ಡ್ ಹಾಕಿಲ್ಲ. ಹಾಂ, ಇದೊಂದು ನೋಡೋಣ ಬನ್ನಿ. ಇದು ಶಟ್ಲ್ ಗಾಡಿ ಅನಿಸುತ್ತೆ.
ಹೌದು, SRTC ಗಾಡಿನೇ, ಹಳ್ಳಿ ರೂಟು ಹರಪನಹಳ್ಳಿ ಆಪ್ರೇಟ್ ಆಗುತ್ತೆ ನೋಡಿ. ಈ ಟೈಪ್ ಇದೆ ಬಸ್ ಸ್ಟ್ಯಾಂಡು, ಕಾಣಿಸ್ತಿದೆಯಾ? ಸಖತ್ ದೊಡ್ಡದಿದೆ. ಕೂಡ್ಲಿಗಿ ಟು ಶಿವಮೊಗ್ಗ ನೋಡಿ, ಹೊಸ ರೂಟು. ಬಾಯ್ ಬಂದ್ಬಿಟ್ಟು ಕೊಟ್ಟೂರು, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ. ಕೂಡ್ಲಿಗಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ ಇಲ್ಲಿ ಹರಪನಹಳ್ಳಿ ಆದ್ರೂ ಹಡಗಲಿ ಡಿಪೋ ಗಾಡಿ ಜಾಸ್ತಿ ಇದ್ದಾವೆ, ಮತ್ತು ಕೂಡ್ಲಿಗಿ ಡಿಪೋ ಗಾಡಿ ಜಾಸ್ತಿ ಇದ್ದಾವೆ. ಹರಪನಹಳ್ಳಿ ಜಾಸ್ತಿ ಇಲ್ಲ ಗಾಡಿ ಇಲ್ಲಿ. ಆ್ಯಕ್ಚುಲಿ ಅದು ಹರಪನಹಳ್ಳಿ. ಇವತ್ತು ಬಂದುಬಿಟ್ಟು 11 ಬಸ್ಸು ಇನಾಗ್ರೇಷನ್ ಮಾಡಿದ್ದಾರೆ. ಅದರಲ್ಲಿ ಒಂದು ಲಿಂಗಸೂರು, ಯಾದಗಿರಿ, ಬೀದರ್ ರೂಟ್ ಹೊಸ ರೂಟ್ ಆಗಿದ್ದಾವೆ ಇಲ್ಲಿಂದ. ನೋಡಿ ಅಲ್ಲೊಂದು BS6 ಬರ್ತಾ ಇದೆ ಗಾಡಿ, ಕಾಣಿಸ್ತಿದೆಯಾ? ಅದು ರೂಟ್ ಬಂದ್ಬಿಟ್ಟು ನೋಡೋಣ ತಡ್ರಿ. ಆ್ಯಕ್ಚುಲಿ ಬ್ಯಾಕ್ ಡೋರ್ ಇರ್ಬೋದು ಅದು ಗಾಡಿ, ಕಾಣಿಸುತ್ತೆ, ಬರುತ್ತೆ ಇವಾಗ ಗಾಡಿ. ಹಾಂ ಎಸ್, ಬ್ಯಾಕ್ ಡೋರೆ. ದಾವಣಗೆರೆ ಕೆಂಬಾವಿ ನೋಡಿ, ಬಂದ್ಬಿಟ್ಟು ಹೊಸಪೇಟೆ ಕೆಂಬಾವಿ ಗಾಡಿ ನೋಡಿ, ತಾಳಿಕೋಟೆ ಕೆಂಬಾವಿ, ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ತಾಳಿಕೋಟೆ. ನೋಡಿ ಕೆಂಬಾವಿ ಹರಪನಹಳ್ಳಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಹರಪನಹಳ್ಳಿ ಹಳೆ ಗಾಡಿ ನೋಡಿ ಇದು. ಭದ್ರಾವತಿ ರಾಯಚೂರು ನೋಡಿ ಗಾಡಿ. ಬಾಯ್ ಬಂದ್ಬಿಟ್ಟು ಶಿವಮೊಗ್ಗ, ಹೊನ್ನಳ್ಳಿ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು. ಭದ್ರಾವತಿ ಗಾಡಿ ನೋಡಿ ಇದು. K 14 1499 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಓಡ್ತಾ ಇದೆ ಗಾಡಿ. ಕೂಡ್ಲಿಗಿ, ಕೊಟ್ಟೂರು ಕೂಡ್ಲಿಗಿ ನೋಡಿ ಗಾಡಿ ಇದು. ಹರಪನಹಳ್ಳಿಯಿಂದ ಆಪ್ರೇಟ್ ಆಗ್ತಿರೋದು ಗಾಡಿ.